ಸೂಪರ್ ಪಡ್ಡು, ಮಸ್ತಾಗಿರುವಂಥ ಪಡ್ಡು.
ಹಾಯ್ ಸ್ನೇಹಿತರೆ, ನೀವು ನೋ ಶುಭೋದಯ ಎಲ್ರಿಗೂ. ಬರ್ರಿ, ಇವತ್ತು ಸ್ಪೆಷಲ್ ಆಗಿಂತ ತಿಂಡಿ ಮಾಡತ್ತೀನಿ. ನೀವು ನೋಡ್ತಿರ್ಬೋದು, ಇದು ಮೆಕ್ಕೆಜೋಳದ ರವೆ ಅಥವಾ ಗೊಂಜಾಳ ನುಚ್ಚು ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕ ಸೈಡ. ನೀವೇನಂತೀರಿ ನೋಡ್ರಿ. ಮುಸ್ಕಿನ ಜೋಳ, ಮೆಕ್ಕೆಜೋಳ ಎಲ್ಲ ಆತಲ್ಲ, ಅದರದ್ದು ರವೆ ಮಾಡಿಸಿರೋದು ಇದು. ಇದನ್ನು ಬಳಸ್ಕೊಂಡು ಇವತ್ತು ಸ್ಪೆಷಲ್ ಆಗಿರುವಂಥ ಒಂದು ತಿಂಡಿ ಮಾಡಾಕತ್ತೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ, ಈ ರವೆನ ಸರಿಯಾಗಿ ಕ್ಲೀನ್ ಮಾಡಿಕೊಂಡು ಒಂದು ಎರಡು ಮೂರು ಸತಿ ನೀಟಾಗಿ ತೊಳೆದ್ಬಿಟ್ಟು ಕುದಿಯುತ್ತಿರುವ ನೀರಿಗೆ ಆ ತೊಳೆದಿರೋ ರವೆನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹಿಂಗೆ ಬೇಯಿಸಿಟ್ಕೋಬೇಕು ನೋಡ್ರಿ ಮೆತ್ತಗೆ. ಹಿಂಗೆ ಬೇಯಿಸಿರೋದು ಇದನ್ನು ನಾವು ನುಚ್ಚು ಅಂತ ಕರಿತೀವಿ ಅಥವಾ ಮೆಕ್ಕೆಜೋಳದ ಅನ್ನ. ಇದನ್ನು ಮಜ್ಜಿಗೆ ಜೊತೆಗೆ ತಿನ್ಬೋದು, ಮಸ್ತ್ ಕಾಂಬಿನೇಷನ್ ಆಗಿರ್ತದೆ. ಇಲ್ಲ ಹಾಲಿನ ಜೊತೆ ತಿನ್ಬೋದು. ಇವತ್ತು ನಾನು ಈ ನುಚ್ಚನ್ನು ಬಳಸ್ಕೊಂಡು ಹೀಗೆ ಬೇಯಿಸ್ಕೊಂಡಿರುವಂಥ ಈ ಮೆಕ್ಕೆಜೋಳದ ನುಚ್ಚನ್ನು ಬಳಸ್ಕೊಂಡು ಒಂದು ಡಿಫ್ರೆಂಟ್ ಆದಂಥ ತಿಂಡಿ ಮಾಡೋಣ ಅಂಥೇಳಿ ಮಾಡತ್ತೀನಿ. ಯಾಕಂದ್ರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನುವಂಗೆ. ಇಲ್ಲೇ ಈರುಳ್ಳಿ ಕಟ್ ಮಾಡ್ಕೊಂಡೀನಿ, ಇದು ಕ್ಯಾಬೇಜು ಈ ಥರನೇ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಕ್ಯಾರೆಟು, ಇದನ್ನು ಕೂಡ ಅಷ್ಟೇ ಸಣ್ಣ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಖಾರಕ್ಕೆ ಬೇಕಾದಷ್ಟು ಮೆಣ್ಸಿನ್ಕಾಯಿ ನೋಡ್ಕೊಂಬಿಟ್ಟು ಇಲ್ಲೇ ಹಣ್ಣು ಮೆಣ್ಸಿನ್ಕಾಯಿ ತೊಗೊಂಡೀನಿ. ಹಸಿ ಬಳಸ್ತಿಲ್ಲ ನಾನು ಜಾಸ್ತಿ, ಮಕ್ಕಳು ನಾವೆಲ್ಲ ತಿನ್ನೋದ್ರಿಂದ ಹಸಿ ತಿಂದರೆ ಅದು ಜಾಸ್ತಿ ಹೊಟ್ಟೆ ಉರಿ ಉರಿ ಆಗುತ್ತೆ ಅಂಥೇಳಿ ನಾನು ಈ ಥರನೇ ಹಣ್ಣಾಗಿರೋ ಮೆಣ್ಸಿನ್ಕಾಯನ್ನು ಬಳಸ್ಕೊತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಇವು ಓಮ್ ಕಾಳು ಅಂತೀರಲ್ವ, ನಾವು ಅಜ್ವಾನ್ ಅಂತೀವಿ. ಈ ಅಜ್ವಾನ್ ಕಾಳನ್ನು ಒಂದು ಸ್ವಲ್ಪ ಹಾಕಿ ಇದನ್ನು ಈಗ ಅಜ್ವಾನು, ಉಪ್ಪು ಮತ್ತು ಮೆಣ್ಸಿನ್ಕಾಯಿ ಮೂರನ್ನು ಚಲೋ ಹೊತ್ತಂಗೆ ಮಿಕ್ಸಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ನೋಡಿರಿ. ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಈಗ ಇದಕ್ಕೆ ಮುಂದಿನ ಪ್ರೊಸೆಸ್ಸು, ನಾವೇನು ಆಗಲೇ ನುಚ್ಚನ್ನು ಬೇಯಿಸಿಟ್ಕೊಂಡಿದ್ವಲ್ವ ಮೆಕ್ಕೆಜೋಳದ ರವೆಯನ್ನು ಬೇಯಿಸಿ ಚಲೋ ತಂಗೆ ಬೆಂದೈತೆ, ಅದು ತಿನ್ನೋ ಅನ್ನದ ಥರ ಬೆಂದೈತಿ. ಅದರ ಜೊತೆಗೀಗ ಕಟ್ ಮಾಡಿರೋ ಈ ಕ್ಯಾಬೇಜು, ಈರುಳ್ಳಿ ಮತ್ತು ಕ್ಯಾರೆಟು ಇವೆಲ್ಲವನ್ನು ಹಾಕ್ಕೊಳಕತ್ತೀನಿ. ಹಾಗೆ ನಾವೇನು ಮಿಕ್ಸಿ ಮಾಡ್ಕೊಂಬಂದಿವಲ್ಲ ಹಸಿಮೆಣ್ಸಿನ್ಕಾಯಿ, ಅಜ್ವಾನ, ಉಪ್ಪು ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲೇ ನಾವು ಆ ರವೆನ ಮತ್ತು ಸ್ವಲ್ಪ ಕಟ್ ಮಾಡಿರೋ ಕರಿಬೇವು, ಕೊತ್ತಂಬರಿ ಇದೆಲ್ಲವನ್ನು ಹಾಕ್ಕೊಳತ್ತೀನಿ. ಈ ಟೈಮಲ್ಲಿ ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ನಾನು ಆಲ್ರೆಡಿ ಮಿಕ್ಸಿ ಮಾಡ್ಕೋಬೇಕಿದ್ರೆ ಹಾಕಿದ್ದೆ, ಮತ್ತು ಆ ರವೆಯನ್ನು ಬೇಯಿಸ್ಕೊಳ್ಬೇಕಿದ್ರೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಹಾಗಾಗಿ ಮೇಲೆ ಹಾಕ್ತಾಯಿಲ್ಲ. ನೀವು ಬೇಕಾದ್ರೆ ನೋಡಿಕೊಂಡು ಹಾಕ್ಕೋಬೋದು. ನಿಮ್ಮ ಮನೆಯಲ್ಲಿ ಕ್ವಾಂಟಿಟಿಗೆ ಅನುಗುಣವಾಗಿ ನೀವು ಎಷ್ಟೆಷ್ಟು ಪ್ರಮಾಣ ತೊಗೊಂಡಿರ್ತೀರೋ ಅದಕ್ಕೆ ತಕ್ಕಂತೆ ನೀವು ಬೇಕಾದ್ರೆ ಉಪ್ಪನ್ನು ಹಾಕ್ಕೋಬೋದು. ಇದನ್ನೀಗ ಕೈಯಿಂದನೇ ಮಿಕ್ಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ನಾವು ಸ್ಪೂನಿಂದ ಮಿಕ್ಸ್ ಮಾಡೋಕ್ಕಾಗಂಗಿಲ್ಲ. ಸ್ಪೂನಿಂದ ಮಿಕ್ಸ್ ಮಾಡೋಕೆ ಹೋದರೆ ಗಟ್ಟಿ ಇರುತ್ತಲ್ವ, ಆಮೇಲೆ ಇದೆಲ್ಲ ಉದುರು ಉದುರು. ಈಗ ಒಂದು ಹಿಡಿಯಷ್ಟು ನಾನು ಅದಕ್ಕೆ ಮೈದಾ ಹಿಟ್ಟನ್ನು ಬೆರೆಸ್ಕೊಳತ್ತೀನಿ. ಯಾಕಂದ್ರೆ ಬರೀ ರವೆದ್ದು ಮತ್ತು ತರಕಾರಿ ಇರೋದ್ರಿಂದ ನೀರಿನ ಅಂಶ ಬಿಟ್ಕೊಳತ್ತೆ. ಅವಾಗ ಹಿಟ್ಟು ಭಾಳ ಅಳಕಾಗೋದು ಅಥವಾ ಮಿದು ಆಗುತ್ತೆ. ಈಗ ಸ್ವಲ್ಪ ಅಡುಗೆ ಸೋಡಾ ಒಂದು ಸ್ವಲ್ಪ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟು ಒಂದು ಅರ್ಧ ಸ್ಪೇ ಟೇಬಲ್ ಸ್ಪೂನಷ್ಟು ಸಕ್ಕರೆ. ಈ ಸಕ್ಕರೆನ ಹಾಕೋದ್ರಿಂದ ಬೆಂದ ಮೇಲೆ ಅದು ಮೇಲೆ ಕ್ರ ಒಂಥರ ಕಲರು ಗೋಲ್ಡನ್ ಕಲರು ಚೆನ್ನಾಗಿ ಬರುತ್ತೆ, ಹಾಗೆ ಒಂಥರ ಟೇಸ್ಟು ಕೂಡ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂಥೇಳಿ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ ನೋಡಿರಿ. ಹಿಟ್ಟನ್ನು ಅದಕ್ಕೆ ಕಲಸಿ ರೆಡಿ ಇಟ್ಕೊಂಡಿನಿ. ಇದನ್ನು ಈಗ ಒಂದು ಐದರ ಐದು ಹತ್ತು ನಿಮಿಷ ನೆನೆಯಕ್ಕೆ ಬಿಡೋಣ. ನೀವು ನೆನೆಯಕ್ಕೆ ಬಿಡ್ಬೋದು, ಇಲ್ಲ ಹಾಗೇನೂ ಮಾಡ್ಬೋದು.
ನೋಡಿರಿ, ಇವಾಗ ಪಡ್ಡು ಹಂಚು ಕಾದೈತಿ ನಮ್ದು, ಆಲ್ರೆಡಿ ಹಿಟ್ಟು ರೆಡಿ ಇತ್ತು. ಇವಾಗ ಇದಕ್ಕೆ ಎಲ್ಲಕ್ಕೂ ಎಣ್ಣೆ ಹಾಕಿ ಇವಾಗ ರೆಡಿ ಇತ್ತಲ್ಲ ಹಿಟ್ಟು, ಪಡ್ಡು ಹಾಕ್ಕೊಂಡು ಬರ್ರಿ. ಈ ಥರ ಮಾಡಿರೋ ಒಂಥರ ಇವು ವೆರೈಟಿ ವೆರೈಟಿನೂ ಅನ್ನಿಸ್ತವೆ, ಡಿಫ್ರೆಂಟಾಗಿರ್ತಾವೆ. ಜೊತೆಗೆ ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಗೆ ಏನೋ ಒಂಥರ ಡಿಫ್ರೆಂಟ್ ಅನಿಸುತ್ತೆ, ತಿಂತಾರೆ ಅಂಥೇಳಿ ಅಷ್ಟೆ. ನೋಡಿ, ಈಗ ಮಾಮೂಲಿ ಅಕ್ಕಿ ರುಬ್ಬಿ ಎಲ್ಲರೂ ಮಾಡೇ ಮಾಡ್ತೀವಿ. ಇದೇ ಥರನೇ ಗೋಧಿ ಹಿಟ್ಟು ಹಾಕಿ ಮಾಡ್ತೀವಿ, ಇಲ್ಲ ಗೋಧಿ ಜೋಳದ ಹಿಟ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತೀವಿ, ಅದು ಕೂಡ ಮಸ್ತಾಗಿರ್ತೈತಿ. ಇವತ್ತು ಇದೊಂಥರ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತಿದ್ದೀನಿ. ನೋಡಿರಿ, ಇವಾಗ ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಚಲೋ ತಂಗೆ ಬೇಯಿಸ್ಕೋಬೇಕು. ಒಂದು ನಿಮಿಷ ಬಿಟ್ಟಿದ್ದೆ ನೋಡಿ, ಕಲರ್ ಚೇಂಜ್ ಆಗೈತಿ. ಇವಾಗ ಇವನ್ನ ತಿರುವಿ ಹಾಕಿ ಬೇಯಿಸ್ಕೊಂಡು, ಇವು ಭಾಳ ಅಂದ್ರೆ ಭಾಳ ಸಾಫ್ಟಾಗಿರ್ತಾವೆ. ಯಾಕಂದ್ರೆ ಇದ್ರೊಳಗೆ ನಾವು ಬರೀ ತರಕಾರಿ ಜಾಸ್ತಿ ಬಳಸಿರ್ತೀವಲ್ಲ, ಹಾಗಾಗಿ ತರಕಾರಿ ಪಟ್ಟಿದು ತರಕಾರಿ ಜಾಸ್ತಿ ಬಳಸಿರೋದ್ರಿಂದ ಅದು ಒಂಥರ ಸಾಫ್ಟಾಗಿರ್ತವೆ, ಭಾಳ ಅಂದ್ರೆ ಭಾಳ ಮೆದುವಾಗಿರ್ತವೆ ಇವು. ಹಾಗೆ ನೋಡಿರಿ, ನಾನು ಒಂದು ಚಿಟಿಕೆ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿ ತೋರಿಸಿದ್ದೆ. ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಕಲರ್ ನೋಡ್ರಿ, ಹಿಂಗೆ ಕಲರ್ ಗೋಲ್ಡನ್ ಕಲರು ಭಾಳ ಚೆನ್ನಾಗಿ ಬರ್ತಾವೆ ಅಂತೇಳಿ ಅಷ್ಟೇ. ಆಮೇಲೆ ಟೇಸ್ಟ್ ಕೂಡ ಅದೊಂಥರ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಆ್ಯಡ್ ಮಾಡಿದ್ದೆ. ಇವಾಗ ಈ ಕಡೆನೂ ಇದನ್ನು ಚಲೋ ತಂಗೆ ಬೇಯಿಸ್ಕೊಳ್ಳೋಣ. ನೋಡ್ರಿ, ಎರಡು ಸೈಡಿನೂ ಎರಡು ಸೈಡಿನೂ ಹಿಂಗೆ ಗೋಲ್ಡನ್ ಕಲರ್ ಬಂದ್ಮೇಲೆ ಏನು ತಕ್ಕೊಂಡ್ರೆ ನಮ್ಮ ಪಡ್ಡು ರೆಡಿ. ಈ ಪಡ್ಡು ಹೆಂಗಂದ್ರೆ ಭಾಳ ಅಂದ್ರೆ ಭಾಳ ಮೆತ್ತಗಾಗಿರ್ತಾವೆ, ನೀವು ನೋಡ್ರೆ ಗೊತ್ತಾಗ್ಬೋದು. ನೋಡ್ರಿ, ಈ ಥರನಾಗಿದಂಥ ಪಡ್ಡು ಮೋಸ್ಟ್ಲಿ ಯಾರೂ ಮಾಡಿಲ್ಲ. ಯಾಕಂದ್ರೆ ಮೆಕ್ಕೆಜೋಳದ ರವೆದಿಂದ ಬಳಸಿ ಮಾಡಿದ್ದು ಯಾರ್ದು ಇಲ್ಲ. ನಾವು ಮಾಡಿದ್ದೀವಿ ಇವತ್ತು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ವಿ. ಭಾಳ ಅಂದ್ರೆ ಭಾಳ ಸೂಪರಾಗಿ ಬಂದವು. ಹಾಗೆ ತಿನ್ನೋಕೆ ಕೂಡ ಭಾಳ ಚೆನ್ನಾಗಿರ್ತಾವೆ. ಬಟ್ ಸ್ವಲ್ಪ ಆರಿದ ಮೇಲೆ ತಿನ್ಬೇಕು, ಇವ್ನು ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ. ಯಾಕಂದ್ರೆ ನೋಡ್ರಿ, ನಿಮ್ಗೆ ನೋಡ್ರೆ ಗೊತ್ತಾಗೋದು ಎಷ್ಟು ಸಾಫ್ಟಾಗಿ ಬಂದ್ಬಿಟ್ಟವಂತ. ಈ ಪಡ್ಡು ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು, ನಿಮ್ದೊಂದು ಲೈಕ್ ಕೊಡ್ರಿ, ಹಂಗೆ ವಿಡಿಯೋನ ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you friends. ನೀವು ಕೂಡ ಹಿಂಗೊಮ್ಮೆ ಮಾಡಿ ನೋಡಿರಿ. ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಬರ್ರಿ, ಇವಾಗ ಪಡ್ಡು ಮಾಡೋದು ನೋಡಿದ್ವಲ್ಲ, ಈಗ ಅದೇ ಹಿಟ್ಟಿಲೆ ತಾಲಿಪಟ್ಟಿ ಮಾಡತ್ತೀನಿ. ನೀವು ಪಡ್ಡಾದರೂ ಮಾಡ್ಕೋಬೋದು, ಇಲ್ಲ ತಾಲಿಪಟ್ಟಿ ಆದರೂ ಮಾಡ್ಕೋಬೋದು. ಯಾವ ಸೈಜಿಗೆ ಬೇಕೋ ಅದಕ್ಕೆ ಆಕಾರ ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ಅದಕ್ಕೆ ಮೇಲೆ ಕೈ ಸ್ವಲ್ಪ ನೀರು ಹಚ್ಕೊಂಡು ಹಿಂಗೆ ತಟ್ಕೋಬೇಕು. ಯಾಕಂದ್ರೆ ಹೊರಗಡೆ ನಾವು ತಟ್ಟಿ ಹಾಕೋಕೆ ಆಗಲ್ಲ, ಇದು ಬರೀ ತರಕಾರಿ ಜಾಸ್ತಿ ಇರೋದ್ರಿಂದ ಬೇಗ ಕಟ್ ಕಟ್ ಆಗಿಬಿಡುತ್ತೆ. ಹಿಂಗೆ ಇದ್ರೊಳಗೆ ತವಿ ಒಳಗೇನೆ ತಟ್ಟಿದರೆ ಚೆನ್ನಾಗಿ ಬರುತ್ತೆ ನೋಡಿರಿ. ತಟ್ಟಿದ್ನೆಲ್ಲ, ಈಗ ಇದಕ್ಕೆ ಸುತ್ತಲೂ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಇದನ್ನ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ನೋಡ್ರಿ, ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿದೆ, ಹೆಂಗೆ ಬೆಂದಿದೆ ಇದು, ಕಲರ ಚೇಂಜ್ ಆಗೈತಿ. ಇವಾಗ ಇದನ್ನು ತಿರುವಿ ಹಾಕೋಣ. ನೋಡಿರಿ, ಸೀದಿ ಹೋಗಿಲ್ಲ ಏನಿಲ್ಲ. ನಾವು ಮೀಡಿಯಮ್ ಮೀಡಿಯಮ್ ಊರಿನಾಗ ಬೇಯಿಸೋದ್ರಿಂದವ ಕಲರು ಕೂಡ ನೈಸ್ ಬರ್ತಾವೆ ಮತ್ತು ಚಲೋತ್ತಂಗೆ ಬೇಯ್ತಾವೆ. ಇಲ್ಲಪ್ಪ ಒಮ್ಮೆ ಒಂದೇ ಸತಿ ಜೋರಾಗಿ ಉರಿ ಇಟ್ಟು ಬೇಯಿಸ್ಬಿಟ್ರೆ ಕೆಳಗೆಲ್ಲ ಸೀದೋಗ್ಬಿಡ್ತಾವೆ, ಸರಿಯಾಗಿ ಬೇಯೋದಿಲ್ಲ. ಹಾಂ, ಯಾವಾಗಲೂ ಅಷ್ಟೇ, ನಾವು ಎಷ್ಟು ತೆಳ್ಳಗೆ ದಪ್ಪ ಮಾಡೋಕ್ಕಿಂತಲೂ ಅದನ್ನು ಮೀಡಿಯಮ್ ಆಗಿಟ್ಟು ಬೇಯಿಸೋದು ಇಂಪಾರ್ಟೆಂಟ್ ನೋಡಿ. ಇವಾಗ ಆ ಸೈಡನ್ನು ತಿರುಬೇಕಿದ್ವಲ್ಲ, ಆ ಸೈಡನ್ನು ಚಲೋತ್ತಂಗೆ ಬೇಯ್ಲದ ನೋಡ್ರಿ. ತಾಲಿಪಟ್ಟಿ ಏನು ಸೂಪರ್ ಕಲರಾಗಿ ಬಂದೈತಿ, ಎರಡು ಕಡೆ ಅಷ್ಟೇ ಮಸ್ತಾಗಿ ಬೆಂದೈತಿ ನೋಡ್ರಿ. ಇವಾಗ ಇದನ್ನು ತಕ್ಕೊಳತೀನಿ. ಬರ್ರಿ, ಈಗ ಎರಡನೇದೀಗ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಮತ್ತೆ ಇಲ್ಲಿ ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ನಿಮಗೆ ತಾಲಿಪಟ್ಟಿ ಯಾವ ಆಕಾರಕ್ಕೆ ಬೇಕೋ ಅಷ್ಟಕ್ಕೆ ಹಿಟ್ಟು ತಗೊಂಡು ನೋಡಿ ಅದರೊಳಗಿಟ್ಟು ಮತ್ತೆ ಕೈಯನ್ನು ನೀರೊಳಗೆ ಎತ್ಕೊಂಡು ಹಿಂಗೆ ತಟ್ಕೊಂಡಿವಿ ಅಂದ್ರೆ ಮತ್ತೊಂದು ತಾಲಿಪಟ್ಟಿ ರೆಡಿ. ಇದು ನೋಡೋಕ್ಕೂ ಅಷ್ಟೇ ಸಾಫ್ಟಾಗಿ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಕೂಡ ಭಾಳ ಅಂದ್ರೆ ಭಾಳ ಮೆತ್ತಗಿರುತ್ತೆ ಇದು.
ಈ ಥರನಾಗಿ ನೀವು ಮಾಡಿ ನೋಡ್ರಿ, ಯಾವಾಗ ಹೆಂಗೆ ಬಂತು ಅಂತ ಕಮೆಂಟ್ಸ್ ಮಾಡಿರಿ ಸ್ನೇಹಿತರೆ, ಮರೀದೆ. ನಾವೀಗ ಒಂದೊಂದೇ ಥರ ಮಾಡಿದರೆ ಏನು ಬಿಡಪ್ಪ ಮಾಡಿದ್ದೇ ಮಾಡ್ತಾರೆ ನಮ್ಮ ಮನ್ಯಾಗೆ ಅಂತೇಳಿ ಮಕ್ಕಳು ಬೇಜಾರು ಪಟ್ಕೊತಿರ್ತವೆ, ಇಷ್ಟಪಡ್ತಿರಂಗಿಲ್ಲ. ಅವಾಗ ಹಿಂಗೆ ಬೇರೆ ಬೇರೆ ಟೈಪ್ ಮಾಡಿ ನೋಡಿದರೆ ಅವ್ರಿಗೆ ಖುಷಿ ಅನಿಸುತ್ತೆ, ತಿಂತವೆ. ಇವನ್ನ ಬಾಕ್ಸಿಗೂ ಕೂಡ ಹಾಕಿ ಕಳಿಸ್ಬೋದು, ಮನ್ಯಾಗ ಕೂಡ ತಿನ್ಬೋದು ನೋಡ್ರಿ. ಸುತ್ತಲೂ ಸ್ವಲ್ಪ ಎಣ್ಣೆ ಬಿಟ್ಟು ಮತ್ತೆ ಆಗಲ್ಲ ಮುಚ್ಚಿದ್ವಲ್ಲ ಹಾಗೆ ಇದನ್ನು ಮುಚ್ಚಿ ಬೇಯಿಸ್ತೀನಿ. ಆಮೇಲೆ ಇನ್ನೂ ಒಂದು ಏನು ಬೆನಿಫಿಟ್ ಅಂದರೆ, ಈಗ ತರಕಾರಿ ತಿಂತಿರಂಗಿಲ್ಲ ಎಷ್ಟೋ ಮಕ್ಕಳು. ಉದಾಹರಣೆ ನಮ್ಮ ಮನೆಗೆ ನನ್ನ ಮಕ್ಕಳೇ ತಿನ್ನಂಗಿಲ್ಲ, ನನ್ನ ಮಗ ಹಾಗೆ ತಿನ್ನಕ್ಕೆ ಕೊಟ್ಟರೆ ತಿನ್ನಂಗಿಲ್ಲ. ಹಾಗಾಗಿ ಅದ್ರ ಬದಲು ಈ ಕ್ಯಾರೆಟು, ಸೌತೆಕಾಯಿ, ಅದು ಇದು ಕ್ಯಾಬೇಜು ಮತ್ತು ಈ ಥರನಾಗ ಹಸಿ ಈರುಳ್ಳಿ ಎಲ್ಲವನ್ನು ಹಿಂಗೆ ಕಟ್ ಮಾಡಿ ಹಾಕೋದ್ರಿಂದ ಅದೊಂಥರ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಡಿಫ್ರೆಂಟಾಗಿ ಟೇಸ್ಟ್ ಇರೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮಗೂ ಕೂಡ ಖುಷಿ ಅನಿಸುತ್ತೆ, ಮತ್ತು ಮಾಡೋಕ್ಕೂ ಖುಷಿ ಅನಿಸುತ್ತೆ. ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಂದಿವಲ್ಲಪ್ಪ ಅನಿಸುತ್ತೆ. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಫ್ರೀಯಾಗಿರೋದ್ರಿಂದ ನಾನು ಹಿಂಗೆ ಮಾಡಿದೆ ನೋಡಿರಿ. ಈಗ ಮತ್ತೆ ನೋಡಿರಿ ಕಲರ್ ಚೇಂಜ್ ಆಗೈತಿ. ಅದು ಬೆಂದಿದೆ ಬಿಟ್ಟಿದೆ ಅನ್ನೋ ಕಾರಣ ಇಲ್ಲೇ ಮೇಲ್ಗಡೆ ನೀರಾವಿ ಅಂಟ್ಕೊಂಡಿರತ್ತೆ. ಆವಾಗ ಮತ್ತು ಇದು ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಹಿಂಗೆ ಕಲರ್ ಚೇಂಜ್ ಆದಾಗ ನಾವು ಏನಾರು ತಿರುವಿ ಹಾಕಿದ್ವಿ ಅಂದ್ರೆ ಅದು ಚಲೋ ಹೊತ್ತಂಗೆ ಬೇಯ್ಕೊಳ್ಳುತ್ತೆ. ಇಲ್ಲಪ್ಪ ಹಾಗೆ ಹಸಿ ಹಸಿ ಹಿಟ್ಟಿದ್ದಾಗ ತಿರುವಿ ಹಾಕಿದ್ರೆ ಅದು ಸರಿಯಾಗಲ್ಲ ನೋಡಿರಿ. ಒಳ್ಳೆ ಕಲರ್ ಬಂದೈತಿ. ಇವನ್ನ ನೀವು ಟೊಮೆಟೊ ಸಾಸ್ ಜೊತೆ ತಿನ್ಬೋದು, ಇಲ್ಲ ಚಟ್ನಿ ಮಾಡಿ ತಿನ್ಬೋದು, ಇಲ್ಲ ಮೊಸರು ಹಾಕೊಂಡು ತಿನ್ಬೋದು. ನಮ್ಮ ಮನ್ಯಾಗ ಇವತ್ತು ಅವು ಟೊಮೆಟೊ ಸಾಸ್ ಇತ್ತು, ಅದನ್ನು ಹಚ್ಕೊಂಡು ತಿಂದರು, ಇಲ್ಲ ನಮ್ಮ ಮನೆಯವರು ಮೊಸರು ಹಾಕೊಂಡು ತಿಂದರು ನೋಡಿರಿ. ಭಾರಿ ಅಂದ್ರೆ ಭಾರಿ ಸೂಪರಾಗಿ ಬಂದೈತಿ ಟೇಸ್ಟ್ ಕೂಡ. ಹ್ಞೂ ಭಾರಿ ಮಸ್ತಾಗಿ ಬಂದೈತಿ. ತಿಂತಾ ಇದ್ರೆ ಹಾಗೆ ಇದಕ್ಕೆ ಯಾವ ಚಟ್ನಿನೂ ಬೇಡ, ಮೊಸರು ಬೇಡ, ಏನೂ ಬೇಡ, ಹಾಗೆ ತಿನ್ಬೇಕು ಅನ್ಸುತ್ತೆ. ಹ್ಞೂ ಆ್ಯಕ್ಚುಲಿ ಇದು ಹಾಗೆ ತಿನ್ನೋಕ್ಕೂ ಮಸ್ತಾಗೈತಿ. ಈ ಥರನಾಗಿ ಫ್ರೆಶ್ ಆಗಿರೋ ತರಕಾರಿ ಎಲ್ಲ ಇದ್ದಾಗ
ಒಂದೇ ಥರ ತಿಂದು ಬೇಜಾರು ಅನಿಸಿದಾಗ ನೀವು ಕೂಡ ಮಾಡಿ ನೋಡಿರಿ. ನಾನಂತೂ ನಿಮ್ಮ ಜೊತೆ ಮಾತಾಡ್ಕೊತ ಒಂದು ತಾಲಿಪಟ್ಟಿ ಹಾಗೆ ತಿಂದೆ.
ಯಾಕೆಂದರೆ ಇದು ಹಾಗೆ ತಿನ್ನೋಕ್ಕೂ ಮಸ್ತಾಗೈತಿ. ಇದು ಬರೀ ಹೇಳಿದರೆ ನೋಡಿದರೆ ಗೊತ್ತಾಗೋದಿಲ್ಲ, ನಾವು ತಿಂದಾಗಲೇ ಅದರ ಅನುಭವ ಗೊತ್ತಾಗೋದು. ನಾನು ಮಾಡ್ತಿದ್ದೆ ಮಾಮೂಲಿ, ಬಟ್ ಈ ಮೆಕ್ಕೆಜೋಳದ ರವೆಯನ್ನು ಬಳಸಿ ಮಾಡಿರಲಿಲ್ಲ ಎಂದೂ. ಇವತ್ತು ಅದರಿಂದ ಮಾಡೋಣ ಅನ್ನಿಸ್ತು. ಹಾಗಾಗಿ ತರಕಾರಿನೂ ಕೂಡ ಫ್ರೆಶ್ ಆಗಿರೋದರಿಂದ ಮಾಡಿದೆ. ಅದೇ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದೈತಿ. ನಿಮ್ಮ ಜೊತೆ ಮಾತಾಡ್ಕೊತಾನೆ ನನ್ನೊಂದು ತಾಲಿಪಟ್ಟಿ ಖಾಲಿ ಆಯ್ತು ನೋಡ್ರಿ. ಹಾಗೆ ನಾನು ಇದಕ್ಕೆ ಯಾವ ಚಟ್ನಿನೂ ಹಚ್ಕೊಳ್ಳಿಲ್ಲ, ಏನೂ ಇಲ್ಲ ನೋಡಿ. ಸರಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you, bye.
ಮತ್ತೆ ಸಿಗೋಣ ಇನ್ನೊಂದು ಥರ ಏನಾದ್ರು ಸ್ಪೆಷಲ್ ಮಾಡಿದಾಗ.
ಅಲ್ಲಿವರೆಗೂ ಬಾಯ್ ಬಾಯ್ ಎಲ್ಲರಿಗೂ.